ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಭಗವತಿಗೆ ಶಿವನ ಅನುಗ್ರಹ ಪ್ರತಿಪಾದನ, ಅಥವಾ ಅದಕ್ಕಿಂತ ಮುಖ್ಯವಾಗಿ ಭಗವತಿ ಶಿವನನ್ನ ಪರಶಿವನನ್ನ ಅದೆಷ್ಟು ಪ್ರೇಮದಿಂದ ಕಾಣ್ತಾ ಇದ್ಲು. ಹರಿಹರ ವಿರಿಂಚಾದಿಗಳೇ ಆಕೆ ಪಾದಕ್ಕೆ ನಮಸ್ಕಾರ ಮಾಡ್ತಾ ಇದ್ರು ಕೂಡ ಸದಾಶಿವನ್ನ ಕಾಣ್ತಿದ್ದಾಗನೇ ಹೇಗೆ ಅವಳು ಲಘುಬಗೆಯಿಂದ ಓಡ್ತಾ ಇದ್ಲು ಅನ್ನೋ ಒಂದು ಕಲ್ಪನೆ ಕೊಟ್ಟಿರ್ತಕ್ಕಂತಹ ಇಪ್ಪತ್ತೊಂಬತ್ತನೇ ಶ್ಲೋಕಕ್ಕೆ ಸ್ವಾಗತ. ಬನ್ನಿ, ಮೊದಲು ಶ್ಲೋಕವನ್ನು ಕೇಳೋಣ.
ಕಿರೀಟಂ ವೈರಿಂಚಂ ಪರಿಹರ ಪುರಃ ಕೈಟಭಭಿದಃ ಕಠೋರೆ ಕೋಟೀರೆ ಸ್ಖಲಸಿ ಜಹಿ ಜಂಭಾರಿ ಮಕುಟಂ ಪ್ರಣಮ್ರೇಷ್ವೇತೇಷು ಪ್ರಸಭಮುಪಯಾತಸ್ಯ ಭವನಂ ಭವಸ್ಯಾಭ್ಯುತ್ಥಾನೆ ತವ ಪರಿಜನೋಕ್ತಿರ್ವಿಜಯತೆ.
ಈ ಶ್ಲೋಕದ ಪರಿಚ್ಛೇದ, ಪದ ಪರಿಚ್ಛೇದ ಹೀಗಿದೆ. ಹೇ ಭಗವತಿ, ಪುರಃ ವೈರಿಂಚಂ ಕಿರೀಟಂ ಪರಿಹರ ಕೈಟಭಭಿದಃ ಕಠೋರೆ ಕೋಟೀರೆ ಸ್ಖಲಸಿ ಜಂಭಾರಿ ಮುಕುಟಂ ಜಹಿ ಇತ್ಯೇವಂ ರೂಪಮೇತೇಷು ಪ್ರಣಮ್ರೇಷು ಸತ್ಸು ಭವನಮುಪಮ ಉಪಯಾತಸ್ಯ ಭವನಮುಪಯಾತಸ್ಯ ಭವಸ್ಯ ಪ್ರಸಭಂ ತವಾಭ್ಯುತ್ಥಾನೆ ಪರಿಜನೋಕ್ತಿ ವಿಜಯತೆ. ಅಂದರೆ ಹೇ ಭಗವತಿಯೇ, ಭಗವತಿಯ ಪರಿಜನರು, ಪರಿಜನೋಕ್ತಿ ವಿಜಯತೆ ಎಂದು ಕೊನೆಯಲ್ಲಿ ಹೇಳಿದರೆ, ಪರಿಜನರು ಹೇಳ್ತಾರಂತೆ, ಪುರಃ ವೈರಿಂಚಂ ಕಿರೀಟಂ ಪರಿಹರ, ಮುಂದೆ ಬ್ರಹ್ಮನ ಕಿರೀಟ ಇದೆ, ಅದನ್ನ ಎಡುಬಿದ್ದಿಯೇ ನೋಡ್ಕೊಂಡು ದಾಟು, ಅದನ್ನು ಸ್ವಲ್ಪ ಪಕ್ಕಕ್ಕೆ ಸರಿಸು ಅಂತ. ಬ್ರಹ್ಮನ ಕಿರೀಟ ಕಾಲತ್ರ ಯಾಕಿದೆ? ಬ್ರಹ್ಮ ಹರಿಹರ ಬ್ರಹ್ಮಾದಿಗಳು ತಾಯಿ ಪಾದಗಳಿಗೆ ನಮಸ್ಕಾರ ಮಾಡ್ತಾ ಇದ್ದಾರೆ. ತಾಯಿ ಪಾದಗಳಿಗೆ ನಮಸ್ಕಾರ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಏನಾಗುತ್ತೆ, ಪ್ರಸಂಗ ತುಂಬಾ ಅದ್ಭುತವಾಗಿದೆ. ಅವ್ರುಗಳೆಲ್ಲ ಬಂದು ಯಾಕೆ ನಮಸ್ಕಾರ ಮಾಡ್ತಾ ಇದ್ದಾರೆ? ಯಾಕೆಂದ್ರೆ ಸೃಷ್ಟಿ ಸ್ಥಿತಿ ಲಯ ಕಾರ್ಯಗಳು ನಡಿಬೇಕು ಅಂತಂದ್ರೆ ಶಕ್ತಿ ಬೇಕು. ಆ ಶಕ್ತಿ ತಾಯಿಯಿಂದ ಬರ್ತಾ ಇರ್ತಕ್ಕಂತಹದ್ದು. ಅದರಿಂದ ತಾಯಿಯಿಂದ ಆ ಶಕ್ತಿ ಕೊಟ್ಟಿದ್ದಕ್ಕೆ ಕೃತಜ್ಞತೆಯನ್ನು ಸಲ್ಲಿಸಿ ಅವರೆಲ್ಲರೂ ಬಂದು ನಮಸ್ಕಾರ ಮಾಡ್ತಾ ಇದ್ದಾರೆ. ಆ ಮೂರು ಜನನು ಬಂದು ನಮಸ್ಕಾರ ಮಾಡ್ತಾ ಇದ್ದಾರೆ. ಆ ನಮಸ್ಕಾರ ಮಾಡ್ತಾ ಇರೋ ಸಮಯದಲ್ಲಿ ಏನಾಗುತ್ತೆ, ಸದಾಶಿವ ಬಂದ್ಬಿಡ್ತಾನೆ. ಸದಾಶಿವ ಜಗನ್ಮಾತೆಯ ತಾ ಗಂಡ. ಸದಾಶಿವ ಬಂದ ಅಂತ ಕೇಳ್ತಿದ್ದಂಗೆ ಸಾಮಾನ್ಯ ಹೆಣ್ಣು ಮಕ್ಕಳು ಬಹಳ ಇಷ್ಟಪಟ್ಬಿಟ್ಟು, ತುಂಬಾ ಇಷ್ಟಪಟ್ಟು ಪ್ರೀತಿಸಿ ಮದುವೆ ಆಗಿದ್ದಾಗ ತನ್ನ ಗಂಡ ಬಂದ ಅಂತಿದ್ದಂಗೆ ಹೆಂಗೆ ಲಘುಬಗೆಯಿಂದ ಎದ್ದು ಓಡ್ತಾರೋ, ಆಸಕ್ತಿಯಿಂದ ಎದ್ದು ಓಡ್ತಾರೋ, ಹಾಗೆ ತಾಯಿ ಹರಿಹರ ವಿರಿಂಚಾದಿಗಳು ಬಂದು ನಮಸ್ಕಾರ ಮಾಡ್ತಾ ಇದ್ರು, ತನ್ನ ಪಾದದಲ್ಲಿ ನಮಸ್ಕಾರ ಮಾಡ್ತಾ ಇದ್ರು ಕೂಡ ಯಾರೋ ಸದಾಶಿವ ಬರ್ತಾ ಇದ್ದಾನೆ ಅಂತ ಹೇಳಿದ್ರು ಅಂತಿದ್ದಂಗೆ ದಡ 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 ಗಡಿಬಿಡಿಲಿ ಎದ್ದು ಹೊರಟು ಬಿಡ್ತಾಳೆ. ಆ ಗಡಿಬಿಡಿಲಿ ಎದ್ದು ಓಡ್ಬೇಕಾದ್ರೆ ಅವರೆಲ್ಲ ಕಾಲಿಗೆ ನಮಸ್ಕಾರ ಮಾಡ್ತಾ ಇದ್ದಾರಲ್ಲ. ಇಲ್ಲಿ ಏನಾಗಿದೆ, ಕೈ ವೈರಿಂಚಂ ಕಿರೀಟಂ ಪರಿಹರ, ಮುಂದೆ ಬ್ರಹ್ಮನ ಕಿರೀಟ ಇದೆ, ಎಡವಿಯೇ, ಅದನ್ನು ಪಕ್ಕಕ್ಕೆ ಸರಿಸ್ಕೊಂಡು ಹೋಗು. ಕೈಟಭ ಬಿದ, ಕೈಟಭನನ್ನು ಕೊಂದವನು ಯಾರು? ವಿಷ್ಣು. ಕಠೋರೇ ಕೋಟೀರೇ ಸ್ಖಲಸಿ, ವಿಷ್ಣುವಿನ ಕಠೋರವಾದ ಕಿರೀಟವನ್ನು ಏನಾದರೂ ಎಡುಬಿಟ್ಟಿಯೇ ನಿನ್ನ ಕಾಲಿಗೆ ಪೆಟ್ಟಾಗತ್ತೆ, ನಿನ್ನ ಪಾದಗಳು ಅತ್ಯಂತ ಮೃದುವಾಗಿರ್ತಕ್ಕಂತಹದ್ದು, ವಿಷ್ಣುವಿನ ಕಿರೀಟವು ಅತ್ಯಂತ ಕಠೋರವಾಗಿರ್ತಕ್ಕಂತಹದ್ದು. ಕೈಟಭ ಬಿದ ಅವನು, ಕೈಟಭನನ್ನೇ ಕೊಂದವನು, ಮಧು ಕೈಟಭನನ್ನ ಕೊಂದವನು. ಅವನ ಕಿರೀಟನೂ ಅಷ್ಟೇ ಕಠೋರವಾಗಿದೆ, ಆ ಕಿರೀಟನ ಎಡುಬಿಟ್ಟಿಯೇ. ಅದೇ ರೀತಿ ಜಂಭಾರಿ ಮಕುಟಂಜಹಿ, ಜಂಭಾಸುರನನ್ನು ಕೊಂದವನು ದೇವೇಂದ್ರ, ಅವನ ಕಿರೀಟವನ್ನು ಪ ದಾಟ್ಕೊಂಡು ಕೇ ಕೇರ್ಫುಲ್ ಆಗಿ ಹೋಗು, ಇಲ್ಲ ಅಂತಂದ್ರೆ ಅವ್ರಗಳ ಕಿರೀಟವನ್ನೇನಾದ್ರೂ ನೀನು ಎಡವಿದ್ರೆ ನಿನ್ನ ಕಾಲಿಗೆ ಪೆಟ್ಟಾಗತ್ತೆ, ಅವರಿಗೇನೂ ಆಗೋದಿಲ್ಲ, ನಿನ್ನ ಕಾಲಿಗೆ ಪೆಟ್ಟಾಗತ್ತೆ, ಯಾಕಂದ್ರೆ ನಿನ್ನ ಕಾಲು ತುಂಬಾ ಮೃದುವಾದ್ದು. ಇತ್ಯೇವಂ ರೂಪಂ ಏತೇಷು ಪ್ರಣಮ್ರೇಷು ಪ್ರಣಮ್ರೇಷು ಸತ್ಸು ಎಂಬ ಈ ಪ್ರಕಾರದ ಬ್ರಹ್ಮ ವಿಷ್ಣು ಇಂದ್ರರು ಸಾಷ್ಟಾಂಗ ನಮಸ್ಕಾರವನ್ನ ಮಾಡ್ತಾ ಇರಲಾಗಿ ಭವನ ಮುಪಯಾತಸ್ಯ ಭವಸ್ಯ, ಭವನ ಅಂದ್ರೆ ಮನೆಗೆ ಬಂದಂತಹ, ಮುಪಯಾತಸ್ಯ ಭವಸ್ಯ ಮನೆಗೆ ಬಂದಂತಹ ಶಿವನಿಗೆ ಪ್ರಸಭಂ ತವಾಭ್ಯುತ್ಥಾನೇ ಪರಿಜನೋಕ್ತಿ ವಿಜಯತೆ. ತನ್ನ ಗಂಡ ಬಂದ ಅಂತ ಹಿಂಗೆ ಧಡಕ್ಕಂತ ಎದ್ದುಬಿಟ್ಟು ಉತ್ಥಾನೆ ತವಾಭ್ಯುತ್ಥಾನೆ, ನೀನು ಎದ್ದುಬಿಟ್ಟು ಪರಿಜನ ಪರಿಜನರು ಎದ್ದುಬಿಟ್ಟು ಹೊರಡ್ತಾ ಇರ್ಬೇಕಾದ್ರೆ ಪರಿಜನರು ಸುತ್ತ ಇರ್ತಕ್ಕಂಥವರೆಲ್ಲ ಪರಿಜನೋಕ್ತಿ ವಿಜಯತೆ, ಅವರೆಲ್ಲ ಹೇಳ್ತಾರಂತೆ ಸೇವಕರು, ನೀನು ಬ್ರಹ್ಮನ ಕಿರೀಟನ ಎಡವಿಯೇ, ವಿಷ್ಣುವಿನ ಕಿರೀಟ ಕಠೋರವಾದ್ದು ಅದನ್ನು ಎಡವುಬಿಟ್ಟಿಯ, ಅಲ್ಲಿ ಇಂದ್ರನ ಕಿರೀಟ ಇದೆ, ಅದನ್ನೆಲ್ಲ ದಾಟ್ಕೊಂಡು ನೀನು ಹೋಗ್ಬೇಕಾಗತ್ತೆ, ಸ್ವಲ್ಪ ಕಾಲ ಕಡೆ ನೋಡ್ಕೊಂಡು ಹೋಗುತ್ತಾಯಿ, ಇಲ್ಲ ಅಂತಂದ್ರೆ ನಿನ್ನ ಪಾದಗಳು ಮೃದುವಾದ್ದು, ಆ ಮೃದುವಾದ ಪಾದಗಳಿಗೆ ಪೆಟ್ಟಾಗತ್ತೆ ಅಂತ ಹೇಳಿ ಸೇವಕ ಜನರು ಆ ತಾಯಿ ಹತ್ರ ಹೇಳ್ತಾ ಇದ್ದಾರೆ ಅಂತ. ಇಲ್ಲಿ ಗಮನಿಸಬೇಕಾದ ಅಂಶ ಅಂತಂದ್ರೆ, ಯಾರೇ ಮಾಡ್ತಾ ಇರಲಿ, ಯಾರೇ ನಮಸ್ಕಾರ ಮಾಡ್ತಾ ಇರಲಿ, ಹೆಣ್ಣು ಮಕ್ಕಳಿಗೆ ತನ್ನ ಗಂಡ, ಅದರಲ್ಲೂ ತಾನು ಇಷ್ಟಪಟ್ಟು ಪ್ರೀತಿಸಿ ಇಷ್ಟಪಟ್ಟು ಪ್ರೀತಿಸಿ ಗಂಡನ ಮದುವೆ ಆದ್ರೂ ಕೂಡ ಎಷ್ಟೋ ಜನ ನಾವುಗಳ ತಮಾಷೆ ಮಾಡ್ಬೋದು, ಇವೆಲ್ಲ ಮದುವೆ ಆದ ಹೊಸರಲ್ಲಿ ನಾಲ್ಕು ದಿವಸ ಇರುತ್ತೆ, ಅಷ್ಟಾದ ಮೇಲೆ ಅವ್ ಬಂದ್ರೆ ನಾವು ಬಂದ್ರೆ ಮುಖ ಮುಖ ಸೊಟ್ಟಗೆ ಮಾಡ್ಕೋತಾರೆ ಅಂತ. ಗಮನಿಸಿ, ಆ ಮದುವೆ ಆದ ಆರಂಭದಲ್ಲಿ ಇದ್ದಂಥ ಆ ಉತ್ಸಾಹ ಆಮೇಲೆ ಯಾವ ಕಾರಣಕ್ಕೋಸ್ಕರ ಕಡಿಮೆ ಆಯ್ತು, ಯಾವ ಕಾರಣಕ್ಕೋಸ್ಕರ ನಾವು ಬಂದ್ವಿ ಅಂತಿದ್ದಂಗೆ ನಮ್ಮ ಮುಖ ಸೊಟ್ಟಗಾಗತ್ತೆ, ಅದಕ್ಕೆ ಮೂಲ ಕಾರಣ ನಾವೇ ಅಲ್ವೇ. ಸಮಯ ಸಂದರ್ಭ ನೋಡಿ ಹೇಗೆ ವರ್ತಿಸ್ಬೇಕು. ಹೆಣ್ಣಿನ ಮನಸ್ಸು ತುಂಬ ಕೋಮಲವಾದ್ದು. ಆ ಕೋಮಲವಾದ ಮನಸ್ಸಿಗೆ ಗಾಯವಾಗದ ಹಾಗೆ ಆಕೆಯ ಸಂದರ್ಭ, ಆಕೆಯ ಕಷ್ಟ ಸುಖ ಏನಿದೆ ವಿಚಾರಿಸ್ಕೊಂಡು ಎಲ್ಲ ನಮ್ಮ ಸೇವೆ ಮಾಡ್ತಾ ಇರುವಂತಾನೆ ನಾವು ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ಕೊಂಡಿದ್ರೆ ಅವರಿಗೂ ಕಷ್ಟ ನಷ್ಟಗಳಿರುತ್ತೆ, ಕಷ್ಟ ಸುಖಗಳಿರುತ್ತೆ. ಅದನ್ನ ವಿಚಾರಿಸ್ಕೋತಾ ಆ ಒಂದು ಸ್ತ್ರೈಣ ಗುಣನ, ಒಂದು ಹೆಣ್ಣನ್ನ ಮದುವೆ ಆಗದ್ರ ಹಿಂದಿನ ಮೂಲ ಉದ್ದೇಶನೇ ಆಕೆಯನ್ನ ನೋಡ್ತಾ ನೋಡ್ತಾ ಒಂದು ಹೆಣ್ಣು ಹೇಗಿರ್ತಾಳೆ ಅಂತ ಗಮನಿಸ್ತಾ ನಮ್ಮ ಒಳಗೆ ಇರ್ತಕ್ಕಂಥ ಒಬ್ಬ ಸ್ತ್ರೀನ, ಆ ಸ್ತ್ರೀ ನಮ್ಮ ಒಳಗೂ ಇರ್ತಕ್ಕಂಥ ಪ್ರತಿಯೊಬ್ಬ ಪುರುಷನ ಒಳಗೂ ಒಂದು ಸ್ತ್ರೈಣ ಗುಣ ಇರುತ್ತೆ. ಆದರೆ ಚಿಕ್ಕಂದಿನಿಂದನೂ ನೀನು ಗಂಡು ಹುಡುಗ, ನೀನು ಹೀಗೇ ಇರಬೇಕು, ನೀನು ಮೆರಿಬೇಕು, ಹಾಗಿದ್ ಮಾಡಬೇಕು, ನೀನು ಹೆಂಗಸ್ರ ಥರ ಅಳಬಾರದು, ಇದನ್ನು ಹೇಳಿ ಹೇಳಿ ಸಮಾಜದಲ್ಲಿ ಏನಾಗ್ಬಿಡುತ್ತೆ, ನಮ್ಮೊಳಗಿರ್ತಕ್ಕಂತಹ ಸ್ತ್ರೀನ ಅದನ್ನು ಒತ್ತಿ ಬಲವಂತವಾಗಿ ಅದುಮಿ ಕೂರಿಸ್ಬಿಟ್ಟಿರ್ತೀವಿ. ಆ ಸ್ತ್ರೀನ ಗುಣಕ್ಕೆ ನಾವು ಅವಕಾಶನೇ ಕೊಟ್ಟಿರೋಲ್ಲ. ನಾಲ್ಕು ಜನರ ಎದುರುಗಡೆ ಅಳೋ ಹಾಗಿಲ್ಲ, ನಾಲ್ಕು ಜನರ ಎದುರುಗಡೆ ಬೇಸರ ಆಯ್ತು ಅಂತ ಮಖ ಸಪ್ಪಗೆ ಮಾಡ್ಕೊಳ್ಳೋ ಹಾಗಿಲ್ಲ, ಯಾವಾಗಲೂ ತಲೆ ಎತ್ತುಕೊಂಡೇ ತಿರುಗ್ತಾ ಇರಬೇಕು. ಈ ರೀತಿಯಾದ ಗುಣಗಳನ್ನು ಸಮಾಜ ಬೆಳೆಸ್ಬಿಟ್ಟಿರುತ್ತೆ. ಆದ್ರಿಂದ ಒಂದು ಹೆಣ್ಣಿನ ಜೊತೆ ಮದುವೆ ಆದಾಗ ಆ ಹೆಣ್ಣನ್ನ ನೋಡ್ತಾ ನೋಡ್ತಾ ಅವಳ ಗುಣಗಳನ್ನು ನೋಡ್ತಾ ನೋಡ್ತಾ ನಮ್ಮೊಳಗಡೆ ಇರತಕ್ಕಂಥ ಸ್ತ್ರೀ ಜಾಗೃತಳಾಗಬೇಕು. ಅದೇ ರೀತಿ ಹೆಣ್ಮಕ್ಳಿಗೂ ಅಷ್ಟೇ, ತನ್ನ ಗಂಡ ಅದು ಗಂಡ ಅದನ್ನು ಒಬ್ಬ ಗಂಡಸು ಹೇಗಿರ್ತಾನೆ ಅನ್ನೋದನ್ನ ನೋಡ್ತಾ ನೋಡ್ತಾ ಅವ್ರಿಗೂ ಆ ಧೈರ್ಯ ಶ ಸ್ಥೈರ್ಯದಿಂದ ಹೊರಗಡೆ ಎಲ್ಲ ತಿರುಗಾಡ್ಕೊಂಬಂದು ಹೊರಗಡೆ ಕೆಲಸನ ಮಾಡ್ತಕ್ಕಂತಹ ಒಂದು ಗುಣ ಸ್ವಭಾವನ ಅವರ ಒಳಗಡೆನೂ ಒಬ್ಬ ಪುರುಷನಿಗೆ ಪೂರ್ತಿ ಅದುಮಲ್ಪಟ್ಟಿರ್ತಾನೆ. ಪುರುಷ ಗುಣನೇ ಅವರೆಲ್ಲ ಅದುಮಲ್ಪಟ್ಟಿರುತ್ತೆ. ಏನ್ ಒಳ್ಳೆ ಗಂಡು ಬೀರಿ ಥರ ತಿರುಗ್ತೀಯ ಅಂತ ಜನ ಹೇಳಿ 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 ಆ ರೀತಿ ತಿರುಗದೇನೆ ತಾನು ಮನೆ ಒಳಗೇ ಇರೋ ಹಾಗೆ ಬಹಳ ಸೌಮ್ಯ ಮೃದು ಈ ಥರ ಸ್ವಭಾವಗಳನ್ನು ಬೆಳೆಸ್ಕೊಂಡಿದ್ರೆ ಆಗ ಮಾತ್ರ ಅವಳನ್ನ ಹೆಣ್ಣು ಅನ್ನೋ ಹಾಗೆ ಪರಿಗಣಿಸ್ತಾ ಇರ್ತಾರೆ. ಆ ಕಾರಣದಿಂದ ನಮ್ಮ ಹೆಣ್ಮಕ್ಳು ಕೂಡ ಆ ತಮ್ಮಲ್ಲಿರ್ತಕ್ಕಂಥ ಪುರುಷ ಗುಣವನ್ನ ಅದುಮಿ ಕೂರಿಸಿರ್ತಾರೆ. ಅವರಲ್ಲಿರ್ತಕ್ಕಂಥ ಪುರುಷ ಗುಣನೂ ಕೂಡ ಚೇತನ ಪಡ್ಕೋಬೇಕು. ಆ ಮೂಲಕ ನಾವೆಲ್ಲರೂ ವೈಯಕ್ತಿಕವಾಗಿ ಕೂಡ ಅರ್ಧನಾರೀಶ್ವರರಾಗಬೇಕು. ಪುರುಷ ಗಂಡ ಆದವನು ತನ್ನ ಒಳಗಡೆ ಇರ್ತಕ್ಕಂಥ ಪುರುಷ ಗುಣಕ್ಕೆ ಮಹತ್ವ ಕೊಟ್ಟಾಗೆ, ಸಾರಿ ಒಳಗಡೆ ಇರ್ತಕ್ಕಂಥ ಸ್ತ್ರೀನ ಗುಣಕ್ಕೆ ಮಹತ್ವ ಕೊಟ್ಟಾಗೆ, ಸ್ತ್ರೀ ಹೆಂಡತಿ ಆದವಳು ಕೂಡ ತನ್ನ ಒಳಗಡೆ ಇರ್ತಕ್ಕಂಥ ಪುರುಷ ಗುಣಕ್ಕೆ ಮಹತ್ವ ಕೊಡಬೇಕು. ಹಾ, ಅವಳು ಗಂಡ ಬರ್ತಿದ್ದಂಗೆ ಉತ್ಸಾಹದಿಂದ ಎದ್ದು ಓಡ್ ಹೋಗ್ತಾಳೆ, ಹೌದು ನಿಜ. ಆದರೆ ಗಂಡನಾದವನು ಕೂಡ ಆ ಉತ್ಸಾಹ ಎಷ್ಟೇ ವರ್ಷಗಳಾದ್ರೂ, ಮದುವೆಯಾಗಿ ಎಷ್ಟೇ ವರ್ಷಗಳಾದ್ರೂ ಅದು ಹಾಗೆ ಇರೋ ಹಾಗೆ ನಾವು ತಾನೇ ಕಾಪಾಡ್ಕೊಳ್ಬೇಕಾಗಿರೋರು. ಅದನ್ನ ಇಲ್ಲಿ ವಿಶೇಷವಾಗಿ ಶಂಕರಾಚಾರ್ಯರು ಎತ್ತಿ ತೋರಿಸ್ತಾ ಇದ್ದಾರೆ. ಅಂದ್ರೆ ತಾಯಿ ಎಷ್ಟರ ಮಟ್ಟಿಗೆ ತನ್ನ ಗಂಡನಾದ ಸದಾಶಿವನಲ್ಲಿ ಆ ಪ್ರೇಮವನ್ನ ಇಟ್ಕೊಂಡಿದ್ಲು ಅಂತ ಹೇಳಿ. ಈ ಶ್ಲೋಕವನ್ನ ಯಾರು ಜಪ ಮಾಡಿ ಸಾಧನೆ ಮಾಡ್ತಾರೆ, ದುಷ್ಟರ ವಶೀಕರಣ ಅಂತಕ್ಕಂತಹದ್ದು ಇದಕ್ಕೆ ಫಲ ಅಂತ ಹೇಳಿ ಹೇಳಿದ್ದಾರೆ. ಇಲ್ಲಿ ದುಷ್ಟರು ಅಂತಂದ್ರೆ ಯಾರು? ನಮ್ಮ ಸುತ್ತ ಹಿಂದೆನೂ ಒಂದು ಶ್ಲೋಕದಲ್ಲಿ ಬಂದಿತ್ತು ದುಷ್ಟಗ್ರಹಗಳು ಅಂತ. ದುಷ್ಟರ ವಶೀಕರಣ, ದುಷ್ಟರು ನಮ್ಮ ಸುತ್ತಮುತ್ತ ಈ ಫಸ್ಟ್ ಆಫ್ ಆಲು ಯಾವುದೇ ದುಷ್ಟತನ, ಶತ್ರುತ್ವ, ವೈರತ್ವ ಇದೆಲ್ಲದೂ ನಮ್ಮ ಒಳಗಡೆ ಇರ್ತಕ್ಕಂತಹದ್ದು. ನಮ್ಮ ಒಳಗಡೆ ಇರ್ತಕ್ಕಂಥ ಯಾವುದೋ ಗುಣದಿಂದಾಗಿ ನಾವು ಹೊರಗಡೆ ದುಷ್ಟರಿಗೆ ಜನ್ಮ ಕೊಡ್ತೀವಿ. ಅಂದ್ರೆ ಹೊರಗಡೆ ಇರ್ತಕ್ಕಂಥ ವ್ಯಕ್ತಿಗಳು ನಮ್ಮಲ್ಲಿ ದುಷ್ಟತನವನ್ನು ತೋರಿಸೋದಕ್ಕೆ ಅವಕಾಶ ಕೊಡ್ತೀವಿ. ಹೆಣ್ಣಾದವಳು ಹೊರಗಡೆ ಹೊರಟಾಗ ಹೆದರ್ಕೊಂಡು ಹೆದರ್ಕೊಂಡು ಹೆದರ್ಕೊಂಡೆ ಹೋಗ್ತಾ ಇದ್ರೆ ಏನಾಗುತ್ತೆ? ಸಹಜವಾಗಿ ಯಾರಿಗಾದ್ರೂ ಇವಳು ಹೆದರಿದ್ದಾರೆ ಅಂತಂದಾಗ ಹೆದರದವ್ರ ಮೇಲೆ ಹಾವೆಸೆಯೋದು ಅಂತಾರಲ್ಲ, ಹಾಗೆ ಧೈರ್ಯವಾಗಿ ತಲೆ ಎತ್ಕೊಂಡು ಹೋಗ್ತಾ ಇದ್ಲು ಅಂತಂದ್ರೆ ಸ್ವಲ್ಪ ದಾರಿನಲ್ಲಿ ಯಾರಾದ್ರೂ ಚುಡಾಯಿಸ್ಬೇಕು ಅಂತಂದ್ರು ಒಂದ್ಸರಿ ಯೋಚನೆ ಮಾಡ್ತಾರೆ, ಒಂದ್ಸರಿ ಕಾಲು ನೋಡ್ತಾರೆ, ಕಾಲಲ್ಲಿ ಕಾಲುಂಗರ ಇದೆ ಅಂತಂದ್ರೆ ಯಾರಿಗ್ ಗೊತ್ತು, ಇವಳು ಗಂಡ ದೊಡ್ಡ ರೆಸ್ಲರ್ ಆಗಿರ್ಬೋದು, ನಾಳೆ ಅವನಿಗೇನಾದ್ರೂ ಗೊತ್ತಾಯ್ತು ಅಂದ್ರೆ ನಮ್ಮ ಮೂಳೆ ಮುರಿತಾನೆ, ಯಾತಕ್ ಸಾವಾಸ, ಯಾರು ಹೆಂಡತಿನೋ ಏನೋ. ಆಮೇಲೆ ದಾರಿನಲ್ಲಿ ಆಕೆ ಏನಾದ್ರೂ ಯಾರಾದ್ರೂ ತೊಂದ್ ಆಕೆಗೆ ತೊಂದರೆ ಕೊಡಕ್ ಹೋಗಿ ಆಕೆ ಏನಾದ್ರೂ ಬೊಬ್ಬೆ ಹಾಕಿದ್ಲು ಅಂತಂದ್ರೆ ನಾ ನಾಲ್ಕು ಜನ ಸೇರಿದವರು ಆ ಹುಡುಗಂಗೆ ಧರ್ಮದೇಟ ಹಾಕೋದು ಗ್ಯಾರಂಟಿ. ಅಲ್ಲಯ್ಯ, ಮದುವೆ ಆಗಿರೋ ಹೆಣ್ಣನ್ನು ಕೆಣಕಕ್ಕೆ ಹೋಗಿದೆಯಲ್ಲ ಅಂತ ಆ ಎಚ್ಚರದಲ್ಲಿ ಅವನು ಇರಲೇಬೇಕಾಗತ್ತೆ. ಮದುವೆ ಆಗಲಿ ಆಗದೇ ಇರಲಿ ಅದು ಬೇರೆ ವಿಷಯ.
ಹುಡುಗಿ ಧೈರ್ಯವಾಗಿ ಓಡಾಡ್ತಾ ಇದ್ಲು ಅಂತಂದ್ರೆ ಆ ಕಡೆ ಈ ಕಡೆ ದುಷ್ಟತನ ಮಾಡೋರು ಸ್ವಲ್ಪ ಒಂದು ಸಾರಿ ಯೋಚನೆ ಮಾಡೋ ಹಾಗಿರುತ್ತೆ. ಆ ಧೈರ್ಯವನ್ನ, ಸ್ಥೈರ್ಯವನ್ನ ಬಳಸ್ಕೋಬೇಕು. ಅಷ್ಟೇ ಅಲ್ಲ, ಬಹಳಷ್ಟು ಜನರಲ್ಲಿ ಏನಾಗುತ್ತೆ, ಗಂಡಸರಲ್ಲೂ ಇರುತ್ತೆ ಹೆಂಗಸರಲ್ಲೂ ಇರುತ್ತೆ. ಮನೆಯಲ್ಲಿ ಏನೋ ಒಂದು ಸಮಸ್ಯೆ ಆಗಿರುತ್ತೆ. ಮನೆ ಹಾ ಗಂಡ ಹೆಂಡತಿ ಅಂತ ಅಂದಮೇಲೆ ಬೆ ನಾಲ್ಕು ಕೋಣೆ ಮಧ್ಯದಲ್ಲಿ ಬೆಡ್ರೂಮ್ನಲ್ಲೂ ಕೂಡ ಬೇಕಾದಷ್ಟು ಕಿತ್ತಾಟಗಳು ಆಗ್ತಾ ಇರುತ್ತೆ ಆಗಾಗ. ಅದೇನು ಬಹಳ ದೊಡ್ಡ ವಿಷಯ ಏನಲ್ಲ. ಗಂಡ ಹೆಂಡತಿ ಕಿತ್ತಾಟದಲ್ಲಿ ಇನ್ಯಾರು ಕಿತ್ತಾಡಕ್ಕಾಗತ್ತೆ? ಯಾರು ತೀರಾ ಹತ್ತಿರದಲ್ಲಿದ್ದು ತುಂಬಾ ಅನ್ಯೋನ್ಯವಾಗಿರ್ತಾರೋ ಅವ್ರ ನಡುವೆನೆ ಸುಮಾರು ಡಿಫರೆನ್ಸ್ ಆಫ್ ಒಪಿನಿಯನ್ ಬರೋದು. ಈ ಮೇಡ್ ಫಾರ್ ಈಚ್ ಅದರ್ ಅಂತ ಹೇಳಿ ಸಿನಿಮಾಗಳಲ್ಲಿ ಇದರಲ್ಲೆಲ್ಲ ತೋರಿಸಿ ತೋರಿಸಿ ಏನಾಗ್ಬಿಟ್ಟಿದೆ, ನಮ್ಮ ಇವತ್ತಿನ ಜನಾಂಗಕ್ಕೆ ಏನೋ ಒಂದು ರೋಸಿ ಒಂದು ಕಲ್ಪನೆ ಬಂದ್ಬಿಟ್ಟಿದೆ, ಗಂಡ ಹೆಂಡತಿ ಅಂತಂದ್ರೆ ಹಿಂಗೆ ಇರ್ತಾರೆ, ಮರ ಸುತ್ಕೊಂಡೇ ಇರ್ತಾರೆ ಅಂತ. ಅದೆಲ್ಲ ಸಿನಿಮಾದಲ್ಲಿ ನಿರ್ದೇಶಕರು ಹೇಳಿದಾಗ ಹೀರೋ ಹೀರೋಯಿನ್ನು ನಿಮಗೋಸ್ಕರ ಅದನ್ನೆಲ್ಲ ಆಕ್ಟ್ ಮಾಡಿ ನಿಮ್ಮ ನಿಮಗೆ ಮನೋರಂಜನೆ ಕೊಡ್ತಾರಷ್ಟೇ. ವಾಸ್ತವ ಜೀವನ ಹಾಗಿರೋದಿಲ್ಲ. ವಾಸ್ತವ ಜೀವನದಲ್ಲಿ ನೀವು ಹತ್ರ ಬಂದಾಗೂ ಏನಾಗುತ್ತೆ, ಹತ್ರ ಹತ್ರ ಬರ್ತಾ ಇದ್ದಾಗೇನೆ ನಿಮ್ಮ ಎಕ್ಸ್ಪೆಕ್ಟೇಷನ್ ಇರುತ್ತೆ, ಹೀಗೇ ಇರಲಿ ಅಂತ. ಗಂಡ ಆದವನು ಅವನು ಒಬ್ಬ ಬಾಯ್ ಫ್ರೆಂಡ್ ಆಗಿದ್ರು, ಒಬ್ಬ ಸ್ನೇಹಿತನಾಗಿದ್ರೆ ಹಾಗಿರ್ತಿರ್ಲಿಲ್ಲ. ಆದ್ರೆ ಗಂಡ ಅಂತ ಅನ್ಸ್ಕೊತಿದ್ದಂಗೆ ಹೆಂಡತಿ ಆದವಳು ಹೀಗೆ ಇರಲಿ ಅನ್ನೋ ಎಕ್ಸ್ಪೆಕ್ಟೇಷನ್ ಶುರುವಾಗುತ್ತೆ. ಹೆಂಡತಿ ಆದವಳಿಗೂ ಅಷ್ಟೇ, ಎಲ್ಲಿ ತನಕ ಅವಳು ಬರೀ ಸ್ನೇಹಿತೆ ಆಗಿದ್ಲು ಪರವಾಗಿಲ್ಲ, ಈಗ ಗಂಡ ಅಂತ ಒಬ್ಬ ಅನ್ನಿಸ್ಕೊತಿದ್ದಂಗೆನೆ ಅವನು ಹೀಗೆ ಇರಲಿ ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ. ಈ ಎಕ್ಸ್ಪೆಕ್ಟೇಷನ್ ತಕ್ಕಂಗೆ ಇಲ್ಲದೆ ಹೋಗ್ಕೊಳ್ಳೇನೆ ಇರುಸು ಮುರುಸುಗಳು ಶುರುವಾಗುತ್ತೆ. ಆ ಎಕ್ಸ್ಪೆಕ್ಟೇಷನ್ ತಕ್ಕಂಗೆ ಇರಕ್ಕಾಗಲ್ಲ, ನಾವು ವಾಸ್ತವ ಸ್ಥಿತಿನೇ ಬೇರೆ ಅನ್ನೋದು ನಿಧಾನವಾಗಿ ಅರ್ಥ ಆಗ್ತಾ ಹೋಗ್ಬೇಕು. ಇಬ್ಬರು ಅದಕ್ಕೋಸ್ಕರ ಪರಸ್ಪರ ಮಾತನಾಡಬೇಕು. ತಮ್ಮ ನಡುವೆ ಏನೇ ಬಿರುಕುಗಳು ಬಂದರೂ ಸಹ ತಾವೇ ಪರಸ್ಪರ ಅದನ್ನ ಮಾತಾಡಿ, ನಾನು ಈ ರೀತಿ ಎಕ್ಸ್ಪೆಕ್ಟ್ ಮಾಡಿದ್ದೆ, ನೀವು ಹಾಗಿರ್ಲಿಲ್ವಲ್ಲ, ಅದಕ್ಕೆ ನಂಗೆ ಬೇಜಾರಾಯ್ತು, ನೇರವಾಗಿ ಹೇಳ್ಕೊಳ್ಳಿ. ಓ ಹೌದಾ, ಇಷ್ಟು ಇಷ್ಟು ಸಣ್ಣ ವಿಷಯಕ್ಕೂ ನಿನಗೆ ಬೇಜಾರಾಗತ್ತಾ? ಹೌದು ಆಗತ್ತೆ, ಅದ್ರಲ್ಲಿ ಏನ್ ವಿಶೇಷ ಇದೆ? ಈ ನಿಮಗಾಗೋದಿಲ್ವೇ? ನಿಮಗೇನಾಗುತ್ತೆ ಅನ್ನೋದನ್ನ ಹೇಳಿ. ಆ ನನಗೇನೂ ಆಗೋದಿಲ್ಲ, ಸಂತೋಷ, ಹಾಗಿದ್ರೆ ನಾನು ಹೇಗೆ ಬೇಕೋ ಹಾಗಿದ್ರೆ ಇರ್ತೀನಿ, ನನಗಿಷ್ಟ ಬಂದಾಗಿರ್ತೀನಿ ಅಂತಂದಾಗ, ಇಲ್ಲ ಸ್ವಲ್ಪ ತಡಿ, ನನಗೂ ಎಕ್ಸ್ಪೆಕ್ಟೇಷನ್ ಇದೆ, ಹೆಂಡತಿಯಾಗಿ ನೀನು ನನ್ನ ಜೊತೆ ಹೀಗೆ ಇರಬೇಕು ಅಂತ ನನಗೂ ಆಸೆ ಇದೆ ಅಂತ. ಹಾ ಹಾಗೆ ನಿಮಗೇನು ಆಸೆ ಇದೆ ನೀವು ಹೇಳಿ, ನನ್ಗೇನು ಎಕ್ಸ್ಪೆಕ್ಟೇಷನ್ ಇದೆ ನಾನು ಹೇಳ್ತೀನಿ ಅಂತ ಇಬ್ಬರು ಪರಸ್ಪರ ಮಾತಾಡಿ ಬಗೆಹರಿಸ್ಕೋಬೇಕೇ ಹೊರತು, ಹಾಗಿಲ್ದೇ ನನ್ನ ಗಂಡ ಹೀಗೆ ಅಂತ ಅಥವಾ ನನ್ನ ಹೆಂಡತಿ ಹಿಂಗೆ ಅಂತ ಇನ್ನೊಬ್ಬರ ಹತ್ರ ಹೇಳಿದ್ರೆ ಅವ್ರು ಎಷ್ಟೇ ಆತ್ಮೀಯ ಸ್ನೇಹಿತರಾಗಿದ್ದರೂ ಅಥವಾ ನಿಮ್ಮ ಸ್ವಂತ ಅಪ್ಪ ಅಮ್ಮನೇ ಆಗಿದ್ದರು ಅವರೇ ದುಷ್ಟಗ್ರಹಗಳಾಗೋ ಸಾಧ್ಯತೆಗಳು ಅವು ಯಾವಾಗಲೂ ಇರುತ್ತೆ. ಹೌದಾ ನೋಡು, ಅದು ಹೀಗೆ ಇದೀಗೆ ಅದು ಹೀಗೆ ಅಂತ ನಾಲ್ಕು ಮಾತು ಹೇಳಿದ್ರು ಅಂತಂದ್ರೆ ಆ ಬಿರುಕಲ್ಲಿ ಕಡ್ಡಿ ಚುಚ್ಚದಾಗೆ ಬಿರುಕು ದೊಡ್ಡದು ಆಗ್ತಾ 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 ಕೊನೆಗೊಂದು ದಿವಸ ಡೈವರ್ಸ್ ತನಕನೂ ಹೊಟ್ಟೋಗ್ಬಿಡುತ್ತೆ. ಆ ವಿಷಯದಲ್ಲಿ ನಾವು ಬಹಳ ಎಚ್ಚರದಿಂದ ಇರಬೇಕು. ಆ ದುಷ್ಟರನ್ನ ವಶೀಕರಣ ಮಾಡ್ಕೊಳ್ಳೋದು ಹೇಗೆ? ಅವ್ರು ಏನೇ ಕಿವಿಲೂದ್ಲಿ, ಸ್ವಂತ ತಂದೆ ತಾಯಿ ಆಗಿರಬಹುದು. ಇವತ್ತಿನ ದಿವಸ ಬಹಳಷ್ಟು ನಾವು ಮನಃಶಾಸ್ತ್ರದಲ್ಲಿ ಕೌನ್ಸಿಲಿಂಗ್ ಮಾಡ್ಬೇಕಾದ್ರೆ, ಆಪ್ತ ಸಲಹೆ ಕೊಡ್ಬೇಕಾದ್ರೆ ನೋಡ್ತೀವಲ್ಲ, ಬಹಳಷ್ಟು ಡೈವೋರ್ಸ್ ಕೇಸಲ್ಲಿ ಅದಕ್ಕೆ ಮೇನ್ ಕಲ್ಪ್ರಿಟ್ಟೇನೆ ಆ ಹುಡುಗ ಹುಡುಗಿ ಇಬ್ಬರಲ್ಲಿ ಯಾರಿಗಾದ್ರೂ ಅಷ್ಟೇನೆ, ಅವರು ಸ್ವಂತ ಅಪ್ಪ ಅಮ್ಮನೇ ಅಲ್ಲಿ ಕಲ್ಲು ಹಾಕೋರು ಇರ್ತಾರೆ. ಅವ್ರ ನೆಕ್ಸ್ಟು ಅವರ ಹತ್ತಿರದ ಸಂಬಂಧಿಗಳು, ಬಿಟ್ಟರೆ ಸ್ನೇಹಿತರು. ಸ್ನೇಹಿತರು ತುಂಬಾ ಕಡಿಮೆನೆ, ಯಾಕಂದ್ರೆ ಸ್ನೇಹಿತರ ಮೇಲೆ ಪೂರ್ತಿ ಡಿಪೆಂಡೆನ್ಸ್ ಇರಲ್ಲ. ಅಪ್ಪ ಅಮ್ಮನ ಮೇಲೆ ಮೊದಲಿಂದ ಡಿಪೆಂಡೆನ್ಸ್ ಇರುತ್ತಲ್ಲ, ಅಪ್ಪ ಅಮ್ಮನೇ ಬಹಳಷ್ಟು ಡೈವೋರ್ಸ್ ಕೇಸ್ಗಳಿಗೆ ಮೂಲ ಕಾರಣ ಆಗ್ತಕ್ಕಂಥವ್ರು. ಬಹಳಷ್ಟು ಸಮಯ ನಾವು ಹಾಗೆ ಹೇಳ್ತೀವಿ, ನಿಮ್ಮ ಅಪ್ಪ ಅಮ್ಮನ್ನೇ ದೂರ ಇಡಿ, ಇಲ್ಲದೆ ಹೋದ್ರೆ ನಿಮ್ಮ ಸಂಸಾರ ನಿಮ್ಮ ಕುಟುಂಬ ಹಾಳಾಗುತ್ತೆ. ಇವತ್ತು ನಿಮ್ಮ ಅಪ್ಪ ಅಮ್ಮ ಇದ್ದಾರೆ, ನಾಳೆ ಇರೋದಿಲ್ಲ. ಹೌದು, ನಿಮ್ಮ ಅಪ್ಪ ಅಮ್ಮನ ಬಗ್ಗೆ ನೀವು ಗೌರವ ತೋರಿಸ್ಬೇಕು, ಪ್ರೀತಿ ತೋರಿಸ್ಬೇಕು, ವಿಶ್ವಾಸದಿಂದ ನಿಮ್ಮ ಕರ್ತವ್ಯ ನೀವು ಅವರನ್ನ ನೋಡ್ಕೋಬೇಕು, ಅಷ್ಟಕ್ಕೆ ಮಾತ್ರ ಸೀಮಿತವಾಗಿರಲಿ. ಅವರು ನಿಮ್ಮಿಬ್ಬರ ಜೀವನದಲ್ಲಿ ಏನಾದರೂ ಹುಳಿ ಹಿಂಡೋದಕ್ಕೆ ಬಂದ್ರೆ ನೀವು ಎಚ್ಚರವಾಗಿರಬೇಕು. ಇಲ್ಲದೆ ಹೋದ್ರೆ ನಿಮ್ಮ ಜೀವನ ಪೂರ್ತಿ ಜೀವನ ಪರ್ಯಂತ ನರಕವಾಗಿ ಹೋಗುತ್ತೆ. ಬಹಳ ಎಚ್ಚರಿಕೆಯಿಂದ ಇರಬೇಕು ಅಂತ. ಇರ್ಲಿ ಬಿಡಿ, ಅದು ಬೇರೆ ಕಡೆಗೆ ಹೊರಟೋಯ್ತು. ಆದ್ರೆ ಈ ರೀತಿಯಾಗಿ ನಿಮ್ಮ ಸುತ್ತ ದುಷ್ಟಗ್ರಹಗಳಾಗ್ಲಿ ದುಷ್ಟರು ಉಂಟಾಗೋದಕ್ಕೆ ಮೂಲ ಕಾರಣವೇ ನೀವು. ನೀವು ನಿಮ್ಮ ಒಳಗಿನ ರಹಸ್ಯಗಳನ್ನ ಬಿಟ್ಟುಕೊಡ್ತಾ ಇದ್ರೆ, ಹೆಂಡತಿಯಾದವಳು ತನ್ನ ಗಂಡನ ಬಗ್ಗೆ ಅಪಾರ ಪ್ರೇಮವನ್ನ ಹೃದಯಪೂರ್ವಕವಾಗಿ ಇಟ್ಕೊಂಡಿಲ್ದೆ ಹೋದ್ರೆ, ಗಂಡ ಆದವನು ಹೆಣ್ ತನ್ನ ಹೆಂಡತಿ ಬಗ್ಗೆ ಆಳವಾದ ಪ್ರೇಮವನ್ನ ಇಟ್ಕೊಂಡು ಅವಳು ನನ್ನವಳು, ತನ್ನ ತಂದೆ ತಾಯಿ ಎಲ್ಲರನ್ನು ತೊರೆದು ನನ್ನ ಜೊತೆ ಇರೋದಕ್ಕೋಸ್ಕರ ಬಂದಿದ್ದಾಳೆ, ನಾನು ನನ್ನ ತಂದೆ ತಾಯಿ ಎಲ್ಲರನ್ನೂ ತೊರೆದು ಬಿಟ್ಟು ಅವಳ ಜೊತೆ ಇರಬೇಕು ಅಂತ ಹೊರಟಿದ್ದೀನಿ, ಅದರಿಂದ ನಾವಿಬ್ಬರು ನಮ್ಮದೇ ಆದಂಥ ಒಂದು ಪ್ರಪಂಚನ ಕಟ್ಕೋಬೇಕು ಅನ್ನೋ ಭಾವ ನಿಮ್ಮಿಬ್ಬರಲ್ಲೇ ಇಲ್ಲದೆ ಹೋದರೆ ನಿಮ್ಮ ಸುತ್ತಮುತ್ತ ಇರತಕ್ಕಂಥ ಯಾರು ಬೇಕಾದರೂ ದುಷ್ಟರಾಗ್ಬೋದು. ಆ ವಿಷಯದಲ್ಲಿ ಸ್ವಲ್ಪ ಎಚ್ಚರವಿರಲಿ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.